ತಡೆ.
ಹಲೋ, ಕೇಂತಿಲ್ಲ ಎಂತ?
ಹಲೋ, ಎಂತ ಗೊತ್ತಾ ಮೇಡಮ್ಮ, ನಮಗೂ ನಾವು ನೀವು ವಾದ ಮಾಡೋದು ಬೇಡ.
ಹಲೋ, ಹಾಂ ಹ್ಞೂ, ಎಂತ ಹೇಳಿ.
ಯಾಕೆ ಗೊತ್ತಿತ್ತಾ?
ಹ್ಞೂ
ನಿಮ್ಮ ಮ್ಯಾನೇಜರ್ ಪಾಪತಿಗೆ, ನಿಮ್ಮ ಮ್ಯಾನೇಜರ್ ನಮ್ಮ ಗುಂಪಿಗೆ ಈಗ 4 ಜನ ಒಟ್ಟಾಕಿ ಮಾತಾಡ್ತಾರಲ್ಲ, ಅಷ್ಟೊತ್ತಿಗೆ ನಮಗೆ PRK ಕಟ್ಟದ ಚೀಟಿ.
ಹ್ಞೂ ಹಾಂ ಹ್ಞೂ
ಹಲೋ, PRK ನಾವು ದುಡ್ಡು ಕಟ್ಟತ್ತಲ್ಲ ಈಗ 10-12 ಸಾವಿರ 13,000 ನಮ್ದು ಈಗ ಸುಮಾರು ಕಟ್ಟತ್ತೆ 13,500 ರೂಪಾಯಿಗೆ ಬರ್ತದಲ್ಲ.
PRK ಕಟ್ಟು ಚೀಟಿಯಾ? ಹ್ಞೂ
ಹಂಗ ಇದು ವೆನಿಟಿ ಬ್ಯಾಗ್ ಆಗಿತ್ತು, ಅದರಲ್ಲಿ ಇದ್ದ ಅದ್ರ ಕಟ್ಟದ ರಶೀದಿ ಒಳ್ಳೆ ಇತ್ತಲ್ಲ ವೆನಿಟಿ ದೊಡ್ಡ ಬ್ಯಾಗ, ಅದ್ರ ರಶೀದಿ.
ಹ್ಞೂ
ಮತ್ತೆ LIC ಕಟ್ಟತ್ತಲ್ಲ ನಾವು ವರ್ಷಕ್ಕೆ ಒಂದು 11,000 ಕಟ್ತೀನಿ, ನಾವು ಒಂದು 5-6 ಸಾವಿರ ರೂಪಾಯಿ ಕಟ್ತಲ್ಲ, ಅದರ ಸ್ಲಿಪ್.
ಹ್ಞೂ
ನಾವು LIC ಕಟ್ಟರೆ ಬೈಕ್ ಲೋನಿಗೆ ಸಮೇತ.
ಇತ್ತು ಮಾರ್ರೆ, ಅದು ನನ್ನ ಹತ್ರ ಇತ್ತಾ, ಕೊಡುವ.
ಯಾವ್ದು?
LIC ಕಟ್ಟೋದು ರಸೀದಿ ಎಲ್ಲ ನನ್ನ ಹತ್ರ ಐತೆ.
ಹಾಂ, LIC ಕಟ್ಟೋದು, LIC ಆಫೀಸಿಂದ ಕಟ್ಟೋದು ರಶೀಟ್ ಅಲ್ಲ ಅದು.
ಹಾಂ, ಅದೇ. ಹ್ಞೂ
ಮತ್ತು ನಮ್ಮ ಗುಂಪು ಓಪನ್ ಆದ 2006 ನವಂಬರಿಂದ ಉಳಿತಾಯ ಖಾತೆಯ ಪುಸ್ತಕ, ಉಳಿತಾಯ ಖಾತೆ ಕಟ್ಟೋದು ಪುಸ್ತಕ, ಅದನ್ನೆಲ್ಲದನ್ನು ತಕೊಂಡು ಬಪ್ಪು ಕೇಳಿ ನಾವು ಕೂತ್ಕೊಂತ ಆಯ್ತಾ?
ಹ್ಞೂ ಎಂತ ಐತೆ? ಹ್ಞೂ ಈಗ ಉಳಿತಾಯ ಖಾತೆ ಎಲ್ಲೆಲ್ಲ ಭಾಷಣ ಮಾಡ್ಕೊಂಡು ಕೇಳ್ಕೊಂಬಂದ್ರಿ ಈಗ?
ಅಲ್ಲಲ್ಲ, ನಾವು ಎಲ್ಲಿ ಎಲ್ಲರೂ ಯಾಕೆ?
ಹ್ಞೂ, ಅಲ್ಲ, ಈಗ ನಿಮಗೆ ನಿಮ್ಮ ತಲೇಲಿ ಇತ್ತಲ್ಲ, ಯಾರು ಹೇಳದ್ದೇ ಆಲೋಚನೆ ಮಾಡಿ ಬರ್ರಿ, ನಿಮ್ಗೆ ಇಷ್ಟು ವಿಷಯ ಗೊತ್ತಿಲ್ಲ ನಿಮಗಲ್ಲ.
ಹಾಂ, ಎಂತ ಇಲ್ಲ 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 ಇಲ್ಲ, ನನಗೆ ನಾ ಹೇಳ್ತೆ ಕೇಳಿ, PRK ಅನ್ನೋದು ಡೆಡ್.
ಹ್ಞೂ
ಯಾಕೆ ಗೊತ್ತಾ ಮೇಡಮ್ಮ? ನಾನು ಹೇಳ್ತೇನೆ ನಿಮ್ಮ ಹತ್ರ.
ಸಾಲಕ್ಕೆ ಇನ್ಸೂರೆನ್ಸ್ ತಡೆ.
ಸಾಲ ಅಲ್ಲ, ನಾ ಹೇಳ್ತನಲ್ಲ ಸಾಲಕ್ಕೆ ಇನ್ಸೂರೆನ್ಸ್ ಬೇಡ.
ಹ್ಞೂ ಹ್ಞೂ
ನಾ ಹೇಳ್ತಲ್ಲ ಸಾಲಕ್ಕೆ ಇನ್ಸೂರೆನ್ಸ್ ಬೇಡಲ್ಲ ಮೇಡಮ್ಮ, ಸಾಲಕ್ಕೆ ಇನ್ಸೂರೆನ್ಸ್
ಯಾಕೆ ಬೇಡ? ನಾಳೆ ಏನಾರು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಸಂಘದವ್ರು ಮತ್ತು ಮನೆಯವರು ಕೊಡ್ತೀರಾ?
ಅಲ್ಲ. ಹೌದು, ಮೈಕ್ರೋ ಬಜೆಟ್ ಇರುತ್ತಲ್ಲ, ನಾವು ಭದ್ರತೆಗೆ ಇಟ್ಟಿರ್ತಲ್ಲ, ಅದೇ ಕ್ಲೈಮ್ ಇದೆಯಲ್ಲ.
ಅದು ಕ್ಲೈಮ್ ಅಮೌಂಟ್ ನಿಮ್ಮ ಅಕೌಂಟಿಗೆ ಬತ್ತು, ನೀವು ಕೊಡ್ತೀರ ಅಂತ ಹ್ಯಾಂಗೆ ಹೇಳುದಾ?
ಮತ್ತೆಂತ ಮಾಡ್ತಾ ತಿಂತ್ರ ಅದನ್ನ?
ಹಾಂ, ಅಲ್ಲ, ಸಿಕ್ಕತ್ತಲ್ಲ ವಾಪಸ್ ನಿಮಗೆ ಕ್ಯಾಶ್ ಕೊಡ್ತಾರಲ್ಲ ಅದು ಕ್ಲೈಮದ್ದು ಅಮೌಂಟ್.
ತಿಂತ್ರಾ? ಬೇಡ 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 ಬೇಡ, ಅದನ್ನ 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 ಅದೆಲ್ಲ ಅದೆಲ್ಲ ಆತಿಲ್ಲ, ಅದೆಲ್ಲ ಲೋಡ್ ಆತ.
ನಿಮ್ಮ ಇಲ್ಲಿ ಸುರೇಂದ್ರಂಗೆ ಸಿಕ್ಕಿತ್ತು ಕೇಣಿ, ಸುರೇಂದ್ರನ ಹೆಂಡ್ತಿ ಕೇಣಿ ಭೀಮಾ ಪಾಲಿಸಿಗೆ.
ಅದನ್ನ ನಮ್ಗೀಗ ನೋಡಿ, ನಮ್ಮ ಖಾತೆಯಲ್ಲೇ ಧರ್ಮಶ್ರೀ ಅಂದೇಳಿ ಹೇಳಿ ಖಾತೆಯನ್ನು ತೆರೆದು ನಮ್ಗೆ ಅವರು ಫಸ್ಟಿಗೆ ಕೊಡ್ಬೇಕು.
ಹ್ಞೂ ಹ್ಞೂ
ನಮ್ಮ ಹತ್ರ ಫಸ್ಟ್ ಬಂದು ನಾವು ಖಾತೆ ತರ್ಕೊಂಡು ಹೊತ್ತು ತೆಗ್ದು ಕೊಡುತ್ತೆ, ಪಾಸ್ಬುಕ್ ಕೊಡುತ್ತೆ, ಯಾರ್ಯಾರ ಹೆಸರಿನೆಲ್ಲ ಹೆಸರು ಅಲ್ಲಿ ಅಕೌಂಟ್ ಓಪನ್ ಮಾಡಿ ಕೊಡೋದು ಬೇಡ ನನಗೆ. ನಮ್ಮ ಹೆಸರಲ್ಲಿ ಅಧ್ಯಕ್ಷ ಕಾರ್ಯದರ್ಶಿನ ನಾವು ಸಾಲ ತೆಗೆದ್ರ ಹೆಸರಲ್ಲೇ ಮಾಡುತ್ತೆ, ನಮ್ಮ ಹೆಸರಲ್ಲೇ ಖಾತೆಯನ್ನು ತೆರೆದು ಬ್ಯಾಂಕ್ ಆಫ್ ಬರೋಡ ಹಾಲಾಡಿಯಲ್ಲೇ ತೆಗೆದು ಕೊಡ್ಕೋರು. ಹಾಲಾಡಿಯಲ್ಲೇ ಬ್ಯಾಂಕ್ ಆಫ್ ಬರೋಡದಲ್ಲೇ
This call is now being recorded.
ಹಾಲಾಡಿಯಲ್ಲೇ ಧರ್ಮಶ್ರೀಗೆ ಇದರಲ್ಲೇ ನಮಗೆ ಅವರ ಅಕೌಂಟನ್ನು ಓಪನ್ ಮಾಡಿ ಕೊಡ್ಕ ನಾವು
Call recording has now ended.
ಅವ್ರ ಲೋನ್ ಹಾಕತ್ತೆ.
This call is now being recorded.
Hello
Call recording has now ended.
ಎಂತ cut cut.
Hello,
Hello, ಹೇಳಿ ಹೇಳಿ.
ನಮ್ಗೆ ಧರ್ಮಶ್ರೀ ಅಂದೇಳಿ ಹೇಳಿ ನಮ್ಮ ನಮ್ಮ ಬ್ಯಾಂಕ್ ಆಫ್ ಬರೋಡದಲ್ಲೇ ಖಾತೆ ತೆರೆದು ಕೊಡ್ಬೇಕು. ನಾವು ತಿಂಗ್ಳಿಗೆ ಒಂದ್ಸಲ ಬ್ಯಾಂಕಲ್ಲಿ ಅವರು 1 ಲಕ್ಷಕ್ಕೆ ಎಷ್ಟು ಬರುತ್ತೆ ಅದ್ರ ಪ್ರಕಾರ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಅದ್ರ ಪ್ರಕಾರವೇ ನಾವು ಬ್ಯಾಂಕಿಗೆ ದುಡ್ಡು ಹಾಕತ್ತೆ. ಹಾಕುದಿಲ್ಲ ಅಂತ ಹೇಳುದಿಲ್ಲ, ಅದನ್ನ ಹಾಕ್ಲಿಕ್ಕಿಲ್ಲ. ಮೊನ್ನೆ ಮೇಡಮ್ ಹೇಳಿರ ದೇವ್ರ ಸುದ್ದಿ ಹೇಳಿ ಹೋಯ್ರವ್ರು, ದೇವ್ರು ನೋಡ್ಕೊಳ್ತಾನೆ ಅಂದೇಳಿ. ದೇವ್ರ ಸುದ್ದಿ ಹೇಳಿದ್ರ ಮೇಲೆ ಮುಗ್ದೇ ಹೋಯ್ತು, ಅದನ್ನ ಕಟ್ಟಲಿಕ್ಕೆ ಇಲ್ಲ. ಕಟ್ಟಕ್ಕೆ ಬತ್ತತ್ತಾ? ಕಟ್ಟಕ್ಕೆ ಬರ್ತಿಲ್ಲ ಹೇಳಿ ಹೋಗಿ ಇರೋರು.
ಸುಮ್ಮನೆ ಇರಿ ಮಾರ್ರೆ, ಇದೆಲ್ಲ ಎಂತ ಹೇಳ್ತೀರಿ ನೀವು? ಹ್ಞೂ, ದೇವ್ರ ಸುದ್ದಿ ಎಂತ ದೇವ್ರ ಸುದ್ದಿ ಮಾರ್ರೆ.
ಅಲ್ಲಲ್ಲ, ಅವ್ರು ಹೇಳಿದ್ದಲ್ಲ ಮೊನ್ನೆ ಕವಿತಾ ಮೇಡಮ್ ಹೇಳಿದ್ದಲ್ಲ, ದೇವ್ರು ನೋಡ್ಕೊಳ್ತಾನೆ.
ದೇವ್ರ ಮೇಲೆ ಭಾರ ಹಾಕೋದು ಅಂತ ಹೇಳೋದು, ದೇವ್ರ ಮೇಲೆ ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ ಸುಮ್ಮನೆ.
ಹಾಂ, ಇಲ್ಲ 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 ಇಲ್ಲ, ಹಾಗೆ ಹೇಳಿದ್ದಲ್ಲ, ದೇವ್ರು ನೋಡ್ಕೊಳ್ತಾನೆ. ಇಲ್ಲ ಇಲ್ಲ ಇಲ್ಲ, ದೇವ್ರು ನೋಡ್ಕೊಳ್ತಾನೆ ಅಂತ ಹೇಳಿದ್ದವ್ರ.
ಹ್ಞೂ
ಅದು ಹೇಳಿದ್ರ ಮೇಲೆ ಮುಗ್ದೇ ಹೋಯ್ತು, ಅದನ್ನು ಕಟ್ಟಲಿಕ್ಕೆ ಬರುವುದೇ ಇಲ್ಲ. ಮತ್ತೊಂದು ಮಂಜುಳಾ ಮೊನ್ನೆ ಅಲ್ಲಿ ಆಚೆಗೆ ಒಂದು ಯಾರದ್ದು ಹೇಳಿ, ಆ ಸುಮಿತ್ರಾ ಶೆಟ್ರಲ್ಲ ಶೆಟ್ಟಿ ಇದ್ರಲ್ಲ, ಅವ್ರ ಗುಂಪಲ್ಲಿ ಹೋಗಿ ಹೇಳಿದ್ದಾರಂತ ಹೇಳಿದಾಳಂಬ್ರ ಜ್ಯೋತಿ ಮೇಡಮ್ ಮರ್ಕ್ರ, ಅವಳಿಗೆ ಬೇಡ, ಅವಳು ಇದು
ಹ್ಞೂ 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 ನಂಗೆ ಬೇಜಾರಾಯ್ತು, ನಾ ಮಾರ್ಕೋದು ಹೌದು ಬಿಡಿ. ಹ್ಞೂ
ಅದನ್ನು ಅಲ್ಲ, ನೀವು ಮರ್ಕಿರ್ಬೋದು, ನಾವು ಅಲ್ಲ ಅಂತ ಹೇಳೋದಿಲ್ಲ. ಅದೇ ನಿಮ್ಮ ಮನೇಲಿ ಕೊಟ್ಟದಲ್ಲ, ನೀವು ಮರ್ಕೊಂತದ್ದು ಅಂತ ದೊಡ್ಡ ವಿಷಯ ಆಗಿರುವುದಿಲ್ಲ.
ಹ್ಞೂ
ಅದು ಯೋಜನೆ ಉಂಟು, ನಾವು ಉಂಟು, ನೋಡ್ಕೊಳ್ತೇವೆ.
ಬೇಜಾರಂತ ಹೇಳ್ರೆ ಕೇಣಿ, ಇಲ್ಲಿ ಕೇಣಿ, ಇಲ್ಲಿ ಕೇಣಿ.
ಯೋಜನೆ ಇತ್ತು, ನಾವಿತ್ತಲ್ಲ, ನೋಡ್ಕೊಂತ, ನೀವು ಯಾಕೆ ಹೆದರ್ಕೊಳ್ತೀರಾ?
ಹ್ಞೂ ವಿಶ್ವಾಸ ವಿಶ್ವಾಸ ಕೇಳಿ, ವಿಶ್ವಾಸ ನಂಬಿಕೆ ಕಳ್ಕಂದೆ ಅಲ್ಲ ಅಂತೇಳಿ ಮೇಲಿನವರೆಲ್ಲ ನಮ್ಗೆ ಫೋನ್ ಮಾಡಿ ಹೇಳ್ತಾರಲ್ಲ.
ನೀವು ನಮ್ಗೆ ನೋಟಿಸ್ ಕೊಡಿ. ಹಾಂ, ವಿಶ್ವಾಸ ಇರಲಿ. ಹಾಂ ಹಾಂ, ಎಂತದು? ಹಾಂ ಹಾಂ
ಹ್ಞೂ
ಒಳ್ಳೆ ಮಾಡುವುದು
ಹಾಂ
ಅಲ್ಲ, ಮೇಲಿನವರೆಲ್ಲ ಫೋನ್ ಮಾಡಿ ನಮ್ಗೆ ಟಾರ್ಚರ್ ಕೊಡುದಿಲ್ಲ, ನಮ್ಮ
ಮಾಡಿ.
ಹಾಂ, ಅಲ್ಲ, ನಿಮ್ಗೆ ಟಾರ್ಚರ್ ಕೊಡ್ಬಲ್ಲ, ನಿಮ್ಗೆ ಟಾರ್ಚರ್ ಅಲ್ಲ, ನಿಮ್ಗೆ ಟಾರ್ಚರ್ ಕೊಡ್ಬೋದು, ನಾವು ಒಪ್ಕೊಂತ ಸಿಬ್ಬಂದಿಗಳಿಗೂ ಟಾರ್ಚರ್ ಕೊಡ್ತಾರೆ ಏನಂತೇಳಿ ನನಗೂ ಗೊತ್ತಿತ್ತ.
ಮೇಲೆ ನಂಬಿಕೆ ಇದ್ದಲ್ಲ ಕೊಟ್ಟದ್ದು ಲೋನಾ. ಹ್ಞೂ ಹ್ಞೂ
ಆದರೆ ಎಂತ ಗೊತ್ತಾ, ನೀವು ಏನು ಮನೇಲಿ ಕೊಟ್ಟದಲ್ಲ ಅಂಥದ್ದೇನು ಈ ಕೆಲಸ ರೀಸನ್ ಮಾಡಿ ಹೊರ ನಿಮ್ಗೆ ಬಂದು ಟಾರ್ಚರ್ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅತ್ತಾ ಆತಿಲ್ಲ ನಮ್ಮ ಅಲ್ಲ, ನಾ ಹೇಳುದು ನಿಮ್ಮನಿಗೆ ನಾವೇ ಈಗ ನಮ್ಮ ಇಲಾಖೆ ನಮ್ಗೆ ತುಂಬ ಟಾರ್ಚರ್ ಕೊಡ್ತಾರೆ, ನಾವು ಕೆಲಸ ಬಿಟ್ಟು ಮನೆಗೆ ಹಾಕಿ ನಮ್ಗೆ ಟಾರ್ಚರ್ ಕೊಡೋದಿಲ್ಲ.
ಹ್ಞೂ
ನಾವು ಒಂದು ತಿಂಗಳು ರಜೆ ಮಾಡಿದೆ, ನಮ್ಗೆ ಟಾರ್ಚರ್ ಕೊಟ್ಟರೆ ಇಲ್ಲ. ಹಂಗೆ ನಾ ಹೇಳೋದಲ್ಲ, ನಮ್ಗೆ ಅಷ್ಟೂ ದಾಖಲೆಗಳು PRK ಕಟ್ಟೋ ರಶೀಟ್ ಸಮೇತ ತಕೊಂಡು ಮ್ಯಾನೇಜರಿಗೆ ಬಪ್ಪು ಕಾದಿದ್ರೆ ಬಪ್ ಕೇಳಿ ಕೂತ್ ಮಾತಾಡಿ.
ಇಲ್ಲಿರ್ಬಾರ್ದಾ?
ಹಾಂ,
ಇಲ್ಲಿದ್ರೆ ಬೇಡ್ದಾ ಬಪ್ಪುದ?
ಇಲ್ಲಿ ಬಪ್ಪುದು ಬೇಡ, ನಾವು ಕಟ್ಟುವುದೇ ಇಲ್ಲ. ನಾನು ನನ್ನ ಇದೇ ಬೇರೆ ಇದೆ. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಎಲ್ಲ ಬದಿಯಲ್ಲೂ ಕಟ್ಟುವುದಿಲ್ಲಲ್ಲ, ಕಟ್ಟುತ್ರ ಗೊತ್ತಾರ್ಕೊಳ್ಳ ಗೊತ್ತಾಗ್ತಲ್ಲ ನಮಗೆ, ನಾವೇ ಕಟ್ಟು ಶುರು ಮಾಡೋದು ನಮಗೆ.
ಹ್ಞೂ ನಿಮಗೆ ಲಾಸ್ ಅಲ್ದ ಅದು? ನಿಮ್ಗೆ ಈಗಲೇ ಬಡ್ಡಿ ಜಾಸ್ತಿ ಅಂತ ಹೇಳ್ತೀರಿ, ಕಡೆ ಕೊಟ್ಟದ್ದು ನಿಮ್ಮ ಬಡ್ಡಿ ಜಾಸ್ತಿ ಆತಿಲ್ಲ?
ಇಲ್ಲ ಇಲ್ಲ, ಅದು ನಾವು ಕೋರ್ಟಲ್ಲೇ ಕಟ್ತೇವೆ, ನಾವು ಟೈಮ್ ತಗೊಂತೇವೆ, ಕೋರ್ಟಲ್ಲಿ ಕಟ್ತೇವೆ.
ಹ್ಞೂ ಎಂತ ಕೋರ್ಟ್ ಹಂಗೆ ಕಟ್ಟತ್ತೆ?
ಕೋರ್ಟಿಗೆ ಹಾಕಲಿ ಅವರ, ಕೋರ್ಟಿಗೆ ಹಾಕಲಿ ಮೇಡಮ್, ನೀವು ಕೋರ್ಟಿಗೆ ಹಾಕಲಿ, ಕೋರ್ಟಲ್ಲಿ ಕಟ್ಟತ್ತೆ ನಾವು.
ಹಂಗಲ್ಲ, ಸಮಸ್ಯೆ ಅಂತ ಆದಮೇಲೆ ಸಾಲ ಯಾಕೆ ಕೊಟ್ರೆ ನಂಬಿಕೆ ಅಂತೀರಿ, ಇಷ್ಟೆಲ್ಲ ಗೊತ್ತಿದ್ದು ಯಾಕೆ ಕೊಟ್ಟದ್ದು ಅಂತಾರೆ, ನಿಮ್ಗೆ ತಕಂದೆ ಬೇಡ ಐತಲ್ಲ ಅಂತ ಸುಮ್ಮನೆ.
ಹಾಂ ಹ್ಞೂ, ಎಂತ ಗೊತ್ತಾ, ನಮ್ಗೆ ಗೊತ್ತಿಲ್ಲಲ್ಲ, ನಾವು ಗೊತ್ತಿಲ್ಲಲ್ಲ, ಫಸ್ಟೇ ಬಡ್ಡಿ ತಗೊಂಡ್ರೆ ಅಸ್ಲಿ ಫಸ್ಟೇ ಬಡ್ಡಿ ತಗೊಂಡು ಕಡೆಗೆ ಅಸಲು ತಗೊಳ್ಳೋದು ಅಂತ ನಮ್ಗೆ ಗೊತ್ತಿಲ್ಲಲ್ಲ ಮೇಡಮ, ನಮ್ಗೆ ಗೊತ್ತಿಲ್ಲಲ್ಲ.
ಹ್ಞೂ ಎಂತ ಬಡ್ಡಿ ತಕಂತೆ? ಹಾಂ ಹ್ಞೂ
ಫಸ್ಟೇ ಅಸಲು ತಗೊಂಡು ಕಡೆಗೆ ಬಡ್ಡಿ ತಗೊಳ್ಳೋದು ಫಸ್ಟ್ ನಮ್ಮ ರೂಲ್ಸ್ ಅಂತ ಹೇಳಿದ್ರೆ, ನಾವೀಗ ಶ್ರೀಶಕ್ತಿ 50,000 ಸಾಲ ಕೊಟ್ಟರೆ ಅವ್ರು 5,500 ಕೊಟ್ಟರೆ 5,000 ಅಸಲಿಗೆ ಹಾಕೊಂಡು 500 ಬಡ್ಡಿ ಹಾಕೊಳ್ಳೋದು. ಅವ್ರು 5,500 ಕೊಟ್ಟಿರೋದು ಪೂರ್ತಿ ನಾವು ಬಡ್ಡಿ ಕೊಟ್ಟು ಹಾಕೊಳ್ಳುವ ನಿಯಮವೇ ಇಲ್ಲ ಇಲ್ಲಿ.
ಅದು ಉಳಿತಾಯದ ಕೊಡ್ದವರು ಸಾಲದ ಖಾತೆ ಮಾಡ್ಲ, ಉಳಿತಾಯದಿಂದನೇ ಟ್ರಾನ್ಸಾಕ್ಷನ್ ಮಾಡೋದು ನಿಮ್ಗೆ ಅಲ್ದಾ?
ಅಲ್ಲ, ಉಳಿತಾಯ ನಮ್ಮ ಉಳಿತಾಯದಿಂದ ಹೋದಿದ್ರೆ ನಮ್ಮ ಉಳಿತಾಯಕ್ಕೆ ಬಡ್ಡಿ ಬರ್ತಿದ್ದಿತ್ತಲ್ಲ, ಬರಲಲ್ಲ.
ಅಲ್ಲ, ನಿಮ್ದು ಇದು ಶ್ರೀಶಕ್ತಿಂಗೆ ನಿಮ್ಮ ಉಳಿತಾಯದ್ದಲ್ಲ ಕೊಡ್ದವರು, ಬೇರೆ ಕೊಡ್ತಾರಾ ಇಲ್ಲಲ್ಲ?
ಹೌದು, ಈಗ ನಾವು ನಮಗೂ ನೀವು ಉಳಿತಾಯದ ಕೊಡೋದು ಅಂತ ಅಂತ್ರಿ ಅಲ್ಲ,
ನಮ್ಮದು ಉಳಿತಾಯದ ಎಂತ CC ಖಾತೆ ಮಾಡಿತ್ತಲ್ಲ, ಸಾಲದ ಖಾತೆಯಿಂದ ಅಲ್ಲ, ಉಳಿತಾಯ ಎಷ್ಟಿರುತ್ತೆ ನಿಮ್ಮದು?
ಅದು ನಮಗೂ ನಿಮಗೂ ವಾದ ಬೇಡ.
ಹ್ಞೂ
ನೀವು ಮ್ಯಾನೇಜರಿಗೆ ಹೇಳಿ ಹೀಗೆ, ಅವರಿಗೆ ಧರ್ಮಸ್ಥಿಯಲ್ಲೇ ನಾವು ಅವರೇ ಬಂದು ನಾವೇ ಹೋಗಿ ಅಧ್ಯಕ್ಷ ಕಾರ್ಯದರ್ಶಿ ಏನಾಗಬೇಕು, ನಾವು ಬ್ಯಾಂಕಲ್ಲಿ ಖಾತೆ ತೆರಿತೇವೆ, ನಮ್ಮ ಹೆಸರು ಲೋನ್ ಎಂಟ್ರಿ ಇರುತ್ತಲ್ಲ, ಅಲ್ಲ ಬ್ಯಾಂಕ್ ಆಫ್ ಬರೋಡದಲ್ಲಿ ಇರುತ್ತಲ್ಲ, ಅವ್ರು ನಮ್ಮ ಹೆಸರು
ನಿಮಗೆ ಅಕೌಂಟ್ ನಂಬರ್ ಸಮೇತ ಇತ್ತು ಮಾರ್ರೆ ಅದು ಅದರಲ್ಲಿ.
ಇಲ್ಲ, ಅಕೌಂಟ್ ನಂಬರ್ ಇದ್ದು ನಮ್ಮ ಹೆಸರು ಅಧ್ಯಕ್ಷ ಕಾರ್ಯದರ್ಶಿ ಹೆಸರು ಇತ್ತು, ಧರ್ಮಶ್ರೀ ಗುಂಪಿನ ಹೆಸರಲ್ಲಿ ಉಂಟಾ?
ನಿಮ್ಗೆ ಎಂತ? ಹೌದು ಮಾರ್ರೆ, ನಿಮ್ಗೆ ಎಂತ ಅರ್ಥ ಆಗ್ತಿಲ್ಲ ಅದು.
ಇಲ್ಲ ಇಲ್ಲ, ಧರ್ಮಶ್ರೀ ನಮ್ಮ ಹೆಸರು ಖಾತೆ ಹೆಸರಲ್ಲೇ ಉಂಟಾ?
ಹೌದು,
ಹಾಂ, ಅದನ್ನು ಪಾಸ್ಬುಕ್ ಕೊಡಿ, ನಾವೇ ಹೋಗಿ ಬ್ಯಾಂಕಿಗೆ ಕಟ್ಟಿ ಬರ್ತೇವೆ ನೋಡುವ.
ನಿಮ್ದು ಅಕೌಂಟ್ ನಂಬರ್ ಕೊಟ್ಟಿರಲ್ಲ, ಅದು ಹಂಗೆ ಕಾಣಿ ಗೊತ್ತಾಗ್ತದೆ.
ಹಾಂ, ಅಧ್ಯಕ್ಷ ಕಾರ್ಯದರ್ಶಿ ಹೆಸರಲ್ಲೇ ಇತ್ತು ನಮಗೆ ನಮ್ಮದು ಔಟ್ಸ್ಟ್ಯಾಂಡಿಂಗ್ ಲೋನ್ ಎಷ್ಟು ಉಂಟು ಅದನ್ನು ಎಂಟ್ರಿ ಮಾಡಿ ಕೊಡಬೇಕು.
ಹ್ಞೂ ಈಗ ಎಂಟ್ರಿ ಎಂತ ಅದು? ಸ್ಟೇಟ್ಮೆಂಟ್ ಹಂಗೆ ಎಂಟ್ರಿ ಅಲ್ದ ಅದು, ಮತ್ತೆ ಎಂತದು?
ಹಾಂ, ಸ್ಟೇಟ್ಮೆಂಟ್ ಬೇಡ, ಸ್ಟೇಟ್ಮೆಂಟ್ ಬೇಡ, ಸ್ಟೇಟ್ಮೆಂಟ್ ಆಗೋದೇ ಇಲ್ಲ.
ಹ್ಞೂ.
ಸ್ಟೇಟ್ಮೆಂಟಿಗೂ ನಮಗೂ ಆಗಿ ಬರ್ತಿಲ್ಲ, ಅದಕ್ಕೂ ನಮಗೂ ಲೆಕ್ಕಾಚಾರ ಸಿಕ್ಕೋದಿಲ್ಲ, ಸ್ಟೇಟ್ಮೆಂಟ್ ಬೇಡ. ನಮ್ಮ.